ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ BESCOM ಬೆಸ್ಕಾಮಲ್ಲಿ ನಿಮಗೆ ಅಪ್ರೆಂಟಿಸ್ಶಿಪ್ ಜಾಬ್ಗಳಿಗೆ ಕಾಲ್ ಫಾರ್ನ ಮಾಡಿದ್ದಾರೆ. ಈ ಒಂದು ಅಪ್ರೆಂಟಿಸ್ಶಿಪ್ ಜಾಬ್ಗೆ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು, ನಿಮ್ಮ ವಯೋಮಿತಿ ಎಷ್ಟಿರಬೇಕಾಗತ್ತೆ, ನಿಮಗೆ ಎಷ್ಟು ಸ್ಯಾಲ್ರಿ ಬರ್ತಾ ಹೋಗುತ್ತೆ, ಮತ್ತು ಒಂದು ಯಾವತ್ತು ಲಾಸ್ಟ್ ಡೇಟು ಅನ್ನುವಂಥ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಮೊದಲನೇದಾಗಿ ನೀವು bescom dot Karnataka dot G O V dot in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಸ್ ವೆಬ್ಸೈಟಿಗೆ ಬಂದಾದಮೇಲೆ ನಿಮಗೆ ಅಫಿಷಿಯಲ್ ಆಗಿ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಅಫಿಷಿಯಲ್ ನೋಟಿಫಿಕೇಷನಲ್ಲಿ ನಿಮಗೆ ನೋಡ್ಕೋಬೋದು, ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಏನಿದೆ ಈ ಒಂದು ಆರು ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಿಮಗೆ ಒಂದು ನೋಟಿಫಿಕೇಷನ್ ಹೊರಡಿಸಿರುವಂಥದ್ದು. ಇದು ಬಂದು ನಿಮಗೆ ಶಿಶುಕ್ಷು ತರಬೇತಿ ಅಧಿಸೂಚನೆ ಅಂತ, ಅಂದರೆ ನಿಮಗೆ ಅಪ್ರೆಂಟಿಸ್ಶಿಪ್ ತರಬೇತಿ ಅಂತ. ಈ ಅಪ್ರೆಂಟಿಸ್ಶಿಪ್ಪಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ನಿಮಗೆ ಒಂದು ವರ್ಷಗಳ ಕಾಲ ಅಪ್ರೆಂಟಿಸ್ಶಿಪ್ ತರಬೇತಿನ ಪಡೆಯಲು ನಿಮಗೆ ಆನ್ಲೈನ್ ಮೂಲಕ ಅರ್ಜಿನ ಆಹ್ವಾನ ಮಾಡಿರುವಂಥದ್ದು. ಇಲ್ಲಿ ಯಾವುದೇ ರೀತಿಯಾದಂಥ ಪರ್ಮನೆಂಟ್ ವರ್ಕು ಇಲ್ಲಿ ಇರೋದಿಲ್ಲ. ಹಾಗಾಗಿ ನೀವು ಬರೀ ಅಪ್ರೆಂಟಿಸ್ಶಿಪ್ಪಲ್ಲಿ ಕೆಲಸಕ್ಕೆ ಮಾತ್ರನೇ ಆಹ್ವಾನ ಮಾಡಿದ್ದಾರೆ. ಇದು ನಿಮಗೆ ಒಂದು ವರ್ಷಗಳ ಕಾಲ ನಿಮಗೆ ಈ ಒಂದು ಅಪ್ರೆಂಟಿಸ್ಶಿಪ್ ಜಾಬ್ ಆಗಿರುತ್ತೆ. ಹಾಗಾಗಿ ಯಾರ್ಯಾರು ಒಂದು ಈ ಒಂದು ಅಪ್ರೆಂಟಿಸ್ಶಿಪ್ಗೆ ಎಲಿಜಿಬಲ್ ಇರ್ತಾರೆ ಎನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಪದವೀಧರರು, ಯಾರು ಪದವೀಧರ ಅಪ್ರೆಂಟಿಸ್ಶಿಪ್ ಅಂತಂದರೆ ನೀವು ಬಿ ಇ ಬಿ ಟೆಕ್ ಯಾರು ಮಾಡಿರ್ತಾರೆ ಅಂಥವ್ರಿಗೆ ಈ ಒಂದು ಆಗಿರುತ್ತೆ. ಈ ಒಂದು ಕೋರ್ಸ್ಗಳು ಯಾರು ಮಾಡಿರ್ತಾರೆ, ಹಾಗೆ ಈ ಕೋರ್ಸ್ಗಳು ಯಾವ್ಯಾವುದು ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಮೊದಲನೇದಾಗಿ ನಿಮಗೆ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಮಾಡಿರುವಂಥವ್ರು, ಅವರಿಗೆ ನೂರ ನಲವತ್ತ ಮೂರು ಅಪ್ರೆಂಟಿಸ್ಶಿಪ್ ಹುದ್ದೆಗಳು ಖಾಲಿ ಇದೆ. ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮಾಡಿರುವಂಥವ್ರು ಅವ್ರಿಗೆ ನೂರ ಹದಿನಾರು ಒಂದು ಪೋಸ್ಟ್ಗಳು ಇರುವಂಥದ್ದು. ಅದಾದಮೇಲೆ ನಿಮಗೆ ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಮಾಡಿರುವಂಥವ್ರಿಗೆ ಮೂವತ್ತಾರು ಪೋಸ್ಟ್ಗಳು ನಿಮಗೆ ಖಾಲಿ ಇದೆ. ಅದಾದಮೇಲೆ ನಿಮಗೆ ಇನ್ಫಾರ್ಮೇಷನ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಮಾಡಿರುವಂಥವ್ರಿಗೆ ಇಪ್ಪತ್ತು ಪೋಸ್ಟ್ಗಳಿದೆ. ಸಿವಿಲ್ ಇಂಜಿನಿಯರಿಂಗ್ ಮಾಡಿರುವಂಥವ್ರಿಗೆ ಐದು ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ ಮಾಡಿರುವಂಥವ್ರಿಗೆ ಐದು ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಟೋಟಲ್ ಆಗಿ ನಿಮಗೆ ಒಟ್ಟು ಮುನ್ನೂರ ಇಪ್ಪತ್ತೈದು ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದು ಅಪ್ರೆಂಟಿಸ್ಶಿಪ್ಗೆ. ಬಿ ಇ ಮತ್ತು ಬಿ ಟೆಕ್ ಈ ಒಂದು ಕೋರ್ಸ್ಗಳು ಯಾರು ಮಾಡಿರ್ತಾರೆ ಅಂಥವ್ರಿಗೆ. ಇದಕ್ಕೆ ಒಂದು ಮಾಸಿಕ ಶಿಶುಕು ವೇತನ ಅಂದರೆ ನಿಮಗೆ ಅಪ್ರೆಂಟಿಸ್ಶಿಪ್ಪಲ್ಲಿ ನಿಮಗೆ ಸ್ಟೈಫಂಡ್ ಅಂತ ಏನು ಕೊಡ್ತಾರೆ, ಆ ಸ್ಟೈಫಂಡ್ ಬಂದು ನಿಮಗೆ ಒಂಬತ್ತು ಸಾವಿರದ ಎಂಟು ರೂಪಾಯಿ ನಿಮಗೆ ಆ ಒಂದು ಸ್ಟೈಫಂಡ್ನ ಕೊಡ್ತಾ ಹೋಗ್ತಾರೆ. ಈ ಸ್ಟೈಫಂಡ್ ಬಂದು ನಿಮಗೆ ತರಬೇತಿ ಅವಧಿ ಬಂದು ನಿಮಗೆ ಒಂದು ವರ್ಷಗಳ ಕಾಲ ನಿಮಗೆ ಈ ಒಂದು ತರಬೇತಿ ಅವಧಿ ಇರ್ತಾ ಹೋಗುತ್ತೆ. ಈ ಒಂದು ತರಬೇತಿ ಅವಧಿಲಿ ನಿಮಗೆ ಏನು ಕೆಲಸ ಕರೀತಿ, ಇದು ಯಾವುದೇ ರೀತಿ ಪರ್ಮನೆಂಟ್ ವರ್ಕ್ ಆಗಿರಲ್ಲ. ಸೊ ಅಪ್ರೆಂಟಿಸ್ಶಿಪ್ ವರ್ಕ್ ಆಗಿರೋದ್ರಿಂದ ನೋಡಿಕೊಂಡು ಇದು ಮಾಡಿ. ಅದಾದಮೇಲೆ ನಿಮಗೆ ಎರಡನೇ ವರ್ಗ ಬಂದು ಟೆಕ್ನಿಷಿಯನ್ನು, ಇದು ಡಿಪ್ಲೊಮಾ ಅಪ್ರೆಂಟಿಸ್ಶಿಪ್ ಮಾಡಿರುವಂಥವ್ರಿಗೆ. ಈ ಒಂದು ಟೆಕ್ನಿಷಿಯನ್ ವರ್ಗಗಳಿಗೆ ಯಾವುದ್ಯಾವ್ದಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ.
ಮೊದಲನೇದಾಗಿ ಎಲೆಕ್ಟ್ರಿಕಲ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಮಾಡಿರುವಂಥವ್ರಿಗೆ ಟೋಟಲ್ ಐವತ್ತೈದು ನಿಮಗೆ ಅಪ್ರೆಂಟಿಸ್ಶಿಪ್ ಹುದ್ದೆಗಳು ಸಿಗ್ತಾ ಹೋಗುತ್ತೆ. ಅದಾದಮೇಲೆ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮಾಡಿರುವಂಥವ್ರಿಗೆ ಹತ್ತು ಪೋಸ್ಟ್ಗಳು ಸಿಗ್ತಾ ಹೋಗುತ್ತೆ. ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಮಾಡಿರುವಂಥವ್ರಿಗೆ ಹತ್ತು ಪೋಸ್ಟ್ ಇದೆ. ಟೋಟಲ್ ಆಗಿ ನಿಮಗೆ ಎಪ್ಪತ್ತೈದು ಪೋಸ್ಟ್ಗಳು ನಿಮಗೆ ಈ ಒಂದು ಡಿಪ್ಲೊಮಾ ಮಾಡಿರುವಂಥವ್ರಿಗೆ ಈ ಒಂದು ಯಾರು ಕಾಂಬಿನೇಷನಲ್ಲಿ ಎಜುಕೇಷನ್ ಮಾಡಿರ್ತಾರೆ ಅಂಥವ್ರು ಈ ಒಂದು ಅಪ್ರೆಂಟಿಸ್ಶಿಪ್ಗೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಇದಕ್ಕೆ ನಿಮಗೆ ಮಾಸಿಕ ಬಂದು ಸ್ಟೈಫೆಂಡ್ ಬಂದು ನಿಮಗೆ ಎಂಟು ಸಾವಿರ ರೂಪಾಯಿಗಳ ನಿಮಗೆ ಒಂದು ಸ್ಟೈಫೆಂಡ್ ಕೊಡ್ತಾ ಹೋಗ್ತಾರೆ. ಇವ್ರದ್ದು ಅಷ್ಟೇ ಒಂದು ತರಬೇತಿ ಅವಧಿ ಬಂದು ನಿಮಗೆ ಒಂದು ವರ್ಷಗಳ ಕಾಲ ನಿಮಗೆ ಈ ಒಂದು ತರಬೇತಿಯ ಅವಧಿನ ಇರ್ತಾ ಹೋಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ನಿಮಗೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಏನೇನು ಅವಶ್ಯಕವಾದಂಥ ನಿಮಗೆ ಒಂದು ಅರ್ಹತೆಗಳಿರಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಮೊದಲನೇದಾಗಿ ನೀವು ಮಾನ್ಯತೆ ಪಡೆದಂಥ ಒಂದು ವಿಶ್ವವಿದ್ಯಾಲಯ ಸಂಸ್ಥೆಯಿಂದ ನಿಮಗೆ ಬಿ ಇ ಬಿ ಟೆಕ್ ಪದವಿನ ಪಡೆದಿರಬೇಕು. ಯಾವ್ದಾದ್ರು ಯಾವುದೇ ಒಂದು ವಿಶ್ವವಿದ್ಯಾಲಯದಿಂದ ಒಂದು ಮಾನ್ಯತೆ ಪಡೆದಿರಬೇಕು ಅಂಥದ್ರಲ್ಲಿ ನೀವು ಬಿ ಇ ಬಿ ಟೆಕ್ನ ಒಂದು ಎಜುಕೇಷನ್ನ ಮಾಡಿರಬೇಕಾಗತ್ತೆ. ಅದಾದಮೇಲೆ ನಿಮಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪಡೆದ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ ಸಂಸ್ಥೆ ಮೂರು ವರ್ಷಗಳ ಕಾಲ ಒಂದು ಡಿಪ್ಲೊಮಾವನ್ನು ನೀವು ಮಾಡಿರಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ಅರ್ಹತಾ ಮಾನದಂಡಗಳು ಬಂದು ನಿಮಗೆ ಒಂದು B E B tech diploma ಯಾರು ಮಾಡಿರ್ತಾರೆ ಅವರ ಒಂದು ಪ್ರಮಾಣ ಪತ್ರಗಳನ್ನ ನೀವು ಹೊಂದಿರಬೇಕಾಗತ್ತೆ. ಆ ವಿದ್ಯಾರ್ಥಿಯು ಕನಿಷ್ಠ ಉತ್ತೀರ್ಣ ಅಂಕಗಳಲ್ಲಿ ಗಳಿಸಿರುವಂಥ ಒಂದು ಪದವಿ ಡಿಪ್ಲೊಮೊ ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು ಆದ ನಂತರ ನಿಮಗೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಲ್ಲಿ ಒಂದು ಆ ಅವಧಿಯಲ್ಲಿ ಪಡೆದಿರಬೇಕು. ಈಗಾಗಲೇ ನೀವು ತರಬೇತಿನ ಪಡ್ಕೊಂಡಿದ್ರೆ ಆ ಒಂದು ತರಬೇತಿ ಒಂದು ವರ್ಷಗಳ ಅನುಭವ ಇರುವಂಥ ತರಬೇತಿನ ನೀವು ಆಲ್ರೆಡಿ ಪಡೆದಿದ್ರೆ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಬರೋದಿಲ್ಲ. ಈ ಒಂದು ಅಪ್ರೆಂಟಿಸ್ಶಿಪ್ ನಿಯಮದ ಪ್ರಕಾರ ವಯಸ್ಸಿನ ಮಿತಿ ಬಂದು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರಬಾರ್ದು. ಹದಿನೆಂಟು ವರ್ಷಕ್ಕಿಂತ ಜಾಸ್ತಿ ಇದ್ದರೆ ಈ ಒಂದು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಇಲ್ಲಿ ನಿಮಗೆ ತರಬೇತಿ ಪಡೆಯುವಾಗ ನಿಮಗೆ S C S T O B C ಮೀಸಲಾತಿ ಅಂದರೆ ಏನು ಒಂದು ರಿಸರ್ವೇಷನ್ ಕೋಟಾದಲ್ಲಿ ನೀವು ಅರ್ಜಿ ಸಲ್ಲಿಸಿದ್ರೆ ಅವ್ರಿಗೂ ಸಹ ಒಂದು ಆ ರಿಸರ್ವೇಷನಲ್ಲಿ ಪರಿಗಣಿಸುತ್ತಾರೆ. ಆ ಒಂದು ರಿಸರ್ವೇಷನ್ ಯಾರು ಕೊಡಿರ್ತಾರೆ ಅಂಥವ್ರು ಅವರ ಒಂದು ದಾಖಲಾತಿಗಳೇನಿರುತ್ತೆ ಆ ದಾಖಲಾತಿಗಳೆಲ್ಲ ನೀವು ನೀಡಬೇಕಾಗತ್ತೆ. ನಿಮಗೆ ಕನಿಷ್ಠ ದೈಹಿಕ ಗುಣಮಟ್ಟ ಅಂತ ಏನಿದೆ, ಯಾವುದೇ ರೀತಿಯಾದಂಥ ಒಂದು ಅಂಟು ರೋಗ ಆಗಿರ್ಬೋದು, ಸಾಂಕ್ರಾಮಿಕ ರೋಗ ಆಗಿರ್ಬೋದು, ಈ ಥರ ಯಾವುದೇ ಇದ್ರೂ ಮುಕ್ತ ಆಗಿರಬೇಕಾಗತ್ತೆ. ಇಲ್ಲಾಂದರೆ ಅದರಲ್ಲಿ ನೀವು ಅರ್ಜಿ ಸಲ್ಲಿಸೋಕ್ಕೆ ಬರೋದಿಲ್ಲ. ಹಾಗಾಗಿ ತರಬೇತಿಯ ಅವಧಿ ಬಂದು ನಿಮಗೆ ಒಂದು ವರ್ಷಗಳ ಕಾಲ ಅವಧಿಯಾಗಿರುತ್ತೆ. ನಿಮಗೆ ಆಯ್ಕೆಯ ವಿಧಾನ ಯಾವ ರೀತಿ ಮಾಡ್ತಾರೆ ಅನ್ನೋದು ನಿಮಗೆ ಬೋರ್ಡ್ ಆಫ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗಿಂದ ನಿಮಗೆ ಆನ್ಲೈನ್ ಅರ್ಜಿಗಳನ್ನ ಏನು ತಗೋತಾರೆ ಅವ್ರದ್ದು ಒಂದು ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಶಾರ್ಟ್ ಲಿಸ್ಟ್ ಅರ್ಹತೆ ಪರೀಕ್ಷೆಗಳಲ್ಲಿ ಮಾತ್ರ ಅಂಕಗಳನ್ನ ಆಧಾರದ ಮೇಲೆ ನಿಮಗೆ ಈ ಒಂದು ಜಾಬ್ನ ಪಡ್ಕೋತಾ ಹೋಗ್ತಾರೆ. ನೀವು ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ, ಸೆಲೆಕ್ಟ್ ಆದಂಥ ಒಂದು ಇಮೇಲ್ I ಡಿಗೆ ಅವ್ರು ಮೇಲ್ನ ಮಾಡ್ತಾ ಹೋಗ್ತಾರೆ. ಅದಾದಮೇಲೆ ನಿಮಗೆ ಒಂದು ಇಲ್ಲಿ ಕೊಟ್ಟಿರುವಂಥ ಅಡ್ರೆಸ್ ಏನಿದೆ ನೋಡಿ, ಈ ಅಡ್ರೆಸ್ಗೆ ನೀವು ಖುದ್ದಾಗಿ ಒಂದು ಭೇಟಿ ನೀಡಿ ಆ ಒಂದು ಹಾಜರಾಗ್ಬಿಟ್ಟು ನೀವು ಅಭ್ಯರ್ಥಿಗಳು ಆ ಒಂದು ಅಪ್ಲಿಕೇಶನ್ನ ಇದು ಮಾಡಬೇಕಾಗತ್ತೆ ಸೆಲೆಕ್ಟ್ ಆದಂಥವ್ರು. ಅದಾದಮೇಲೆ ನಿಮಗೆ ನಿಮಗೆ ಅರ್ಜಿಗಳನ್ನ ನೋಂದಣಿ ಮಾಡುವಂಥ ಒಂದು ಸಲ್ಲಿಸುವಂಥ ವಿಧಾನ ಯಾವ ರೀತಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ನೋಡಿ.
ಅರ್ಜಿಗಳನ್ನ ಯಾವ ರೀತಿ.
ಇಲ್ಲಿ ಮೊದಲನೇದಾಗಿ ನಿಮಗೆ ಇಲ್ಲಿ ಪಾರ್ಟ್ ಒನ್, ಪಾರ್ಟ್ ಬಿ ಅಂತ ಈ ಕಡೆ ಏನು ಕಾಣ್ತಾ ಇದೆ, ಈ ಕಡೆ ಒಂದು ಪಾರ್ಟ್ ಎಲ್ಲಿ ನಿಮಗೆ ಹಳೇದು ಒಂದು ನ್ಯಾಷನಲ್ ವೆಬ್ ಪೋರ್ಟಲಲ್ಲಿ ಯಾರು ಮೊದಲೇ ಎನ್ರೋಲ್ ಆಗಿರ್ತೀರ, ಆ ಆಗಿ ಎನ್ರೋಲ್ ಆಗಿರುವಂಥವ್ರಿಗೆ ಯಾವ ರೀತಿ ನೀವು ಅರ್ಜಿ ಹಾಕೋದು ಅನ್ನೋ ಪ್ರೋಸೆಸ್ ನಿಮ್ಗೆ ಇಲ್ಲಿದೆ. ಇದು ಈ ಕಡೆ ಪಾರ್ಟ್ ಬಂದು ನಿಮಗೆ ಯಾರು ಹೊಸದಾಗಿ ನ್ಯಾಷನಲ್ ವೆಬ್ ಪೋರ್ಟಲ್ಗೆ ಯಾರು ಹೋಗಿ ರಿಜಿಸ್ಟರ್ ಆಗಿ ಅಪ್ಲಿಕೇಶನ್ ಹಾಕ್ತಾರೆ ಅಂಥವ್ರಿಗೆ ಈ ಒಂದು ಎರಡು ಪಾರ್ಟ್ಗಳಾಗಿ ನಿಮಗೆ ವಿಂಗಡಿಸಿದ್ದಾರೆ. ನೋಡ್ಕೋಬೋದು, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಪಾರ್ಟ್ ಎಲ್ಲಿ ಬಂದು ನಿಮಗೆ ಒಂದು nats dot education dot G O V dot ಇನ್ಗೆ ವೆಬ್ಸೈಟ್ಗೆ ಹೋಗಿ ಆ ಒಂದು ಸ್ಟೂಡೆಂಟ್ ಲಾಗಿನ್ ಏನಿರುತ್ತೆ ಆ ಸ್ಟೂಡೆಂಟ್ ಲಾಗಿನ್ ನಿಮ್ಮ ಯೂಸರ್ I D ಪಾಸ್ವರ್ಡ್ನ hockey click ಮಾಡಿ ನಿಮ್ಮ ಒಂದು ಎನ್ರೋಲ್ಮೆಂಟ್ ಒಂದು ನಂಬರ್ ಏನಿರುತ್ತೆ ನಂಬರನ್ನು ಒಂದು ಜನ್ರೇಟ್ ಮಾಡ್ಕೋಬೇಕಾಗತ್ತೆ. ಜನರಲ್ ಮಾಡಿಕೊಂಡು ನೀವು ಅಪ್ಲೈ ಅಗೇನ್ಸ್ಟ್ ಒಂದು ಅಡ್ವರ್ಟೈಸರ್ ವೇಕೆನ್ಸೀಸ್ ಅಂತ ಏನಿದೆ ಅಲ್ಲಿ ಸರ್ಚ್ ಬಾರಲ್ಲಿ ನೀವು ಬೆಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ ಅಂತ BESCOM ಅಂತ ಕ್ಲಿಕ್ ಮಾಡಿ ನೀವು ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಹೊಸ್ದಾಗಿ ಯಾರು ರಿಜಿಸ್ಟರ್ ಆಗ್ತಾರೆ, ಹೊಸ್ದಾಗಿ ರಿಜಿಸ್ಟರ್ ಆಗೋರು nats dot education dot G O V dot in ಅಂತ ವೆಬ್ಸೈಟ್ಗೆ ಏನಿದೆ ಅಲ್ಲಿ ಹೋಗಿ ಸ್ಟೂಡೆಂಟ್ ಅಂತ ಏನಿದೆ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ರಿಜಿಸ್ಟರ್ ಅಂತ ಏನಿದೆ ಆ ರಿಜಿಸ್ಟ್ರೇಷನಲ್ಲಿ ನೀವು ಸ್ಟೆಪ್ ಒನ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ ನಿಮ್ಮ ರಿಜಿಸ್ಟ್ರೇಷನ್ನ. ಅದಾದಮೇಲೆ ಎರಡನೇದು ಬಂದು ನೀವು ಸ್ಟೂಡೆಂಟ್ ಲಾಗಿನ್ನ ಕ್ಲಿಕ್ ಮಾಡಿ ನಿಮಗೆ ಅಪ್ಲಿಕೇಶನ್ ಎಲ್ಲ ಒಂದು ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ ಒಂದು twelve digit unique I D number ಇರುತ್ತೆ. ಆ I D ನಂಬರ್ನ ತಗೊಂಡು ಜನ್ರೇಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೀವು ಒಂದು ಪಾರ್ಟ್ ಬಿಲ್ ಬಂದು ಆ ಸ್ಟೂಡೆಂಟ್ ಲಾಗಿನ್ ಓಪನ್ ಮಾಡಿಕೊಂಡು ಒಂದು ಅಪ್ಲೈ ಅಗೇನ್ಸ್ಟ್ ಅಡ್ವರ್ಟೈಸರ್ ವೇಕೆನ್ಸಿ ಅಂತ ಏನಿದೆ ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಸರ್ಚ್ ಮಾಡಿ ಒಂದು Bengaluru electronic city company limited ಅಂತ ಸರ್ಚ್ ಮಾಡಿದ್ರೆ ಅದಕ್ಕೆ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಇದು ನಿಮಗೆ ಎರಡು ರೀತಿಯಾದಂಥ ಪ್ರೋಸೆಸ್ ಇರುತ್ತೆ. ಮೊದಲನೇ ಪ್ರೋಸೆಸ್ ಬಂದು ನೀವು ಆಲ್ರೆಡಿ ಒಂದು ರಿಜಿಸ್ಟರ್ ಆಗಿದ್ರೆ, ನ್ಯಾಷನಲ್ ಪೋರ್ಟಲ್ ರಿಜಿಸ್ಟರ್ ಆಗಿದ್ರೆ, ಇನ್ನೊಂದು ಬಂದು ಹೊಸದಾಗಿ ನ್ಯಾ ಯಾರು ಒಂದು ನ್ಯಾಷನಲ್ ವೆಬ್ ಪೋರ್ಟಲಲ್ಲಿ ರಿಜಿಸ್ಟರ್ ಆಗ್ತಾರೆ ಅಂಥವ್ರಿಗೆ ಆಗಿರುತ್ತೆ. ಒಂದು ಪ್ರಮುಖ ದಿನಾಂಕಗಳು ಯಾವ್ಯಾವುದು ಅಂತಂದರೆ ನೀವು ಯಾವ ದಿನಾಂಕಗಳು ನಿಮಗೆ ಇಲ್ಲಿ ಮೇಯ್ನ್ ಆಗಿ ಅಂತಂದರೆ ಆನ್ಲೈನ್ ಅಪ್ಲಿಕೇಶನ್ನ ಪ್ರಾರಂಭ ದಿನಾಂಕ ಬಂದು ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರುತ್ತೆ. ಮತ್ತು ನಿಮಗೆ ಒಂದು ಕೊನೆ ದಿನಾಂಕ ಬಂದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರುತ್ತೆ. ಇದು ನಿಮಗೆ ಒಂದು ಅರ್ಜಿ ಸಲ್ಲಿಸೋಕ್ಕೆ ಮೊದಲನೇ ದಿನಾಂಕ ಮತ್ತು ಕೊನೆ ದಿನಾಂಕ ಆಗಿರುತ್ತೆ. ಒಂದು ಶಾರ್ಟ್ ಲಿಸ್ಟೆಡ್ ಅಭ್ಯರ್ಥಿಗಳ ಪಟ್ಟಿನ ನಿಮಗೆ ಎಂಟನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮಗೆ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಇಲ್ಲಿ ನೀವು ಒಂದು ಅಪ್ಲಿಕೇಶನ್ನ ಒಂದು ಶಾರ್ಟ್ ಲಿಸ್ಟ್ ಯಾರು ಮಾಡಿರ್ತಾರೆ ಆ ಶಾರ್ಟ್ ಲಿಸ್ಟ್ ಆಗಿರುತ್ತೆ. ನಿಮಗೆ ಒಂದು ಆ ಒಂದು BESCOM ನಿಮಗೆ ಯಾರು ಶಾರ್ಟ್ ಲಿಸ್ಟ್ ಮಾಡಿರ್ತಾರೆ ಆ ಶಾರ್ಟ್ ಲಿಸ್ಟ್ ಮಾಡಿರುವಂಥವ್ರು ಈ ಡೇಟ್ಗೆ ಹನ್ನೊಂದು ಗಂಟೆಗೆ ಮ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಈ ಒಂದು ಏನಿದೆ ಒಂದು ಅಡ್ರೆಸ್ಸು, ಈ ಅಡ್ರೆಸ್ಗೆ ಯಾರು ಶಾರ್ಟ್ ಲಿಸ್ಟ್ ಆಗಿರ್ತಾರೆ ಅಂಥವ್ರು ವಿಸಿಟ್ ಮಾಡಬೇಕಾಗತ್ತೆ. ವಿಸಿಟ್ ಮಾಡಿ ನಿಮ್ಮ ದಾಖಲಾತಿಗಳೆಲ್ಲ ಪರಿಶೀಲಿಸ್ಕೋಬೇಕಾಗತ್ತೆ. ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಕ್ವಾರೀಸ್ಗಳಿತ್ತು ಅಂತಂದರೆ ನೀವು ಡೈರೆಕ್ಟಾಗಿ ಈ ಒಂದು ಮೇಲ್ಗೆ ನೀವು ಮೇಲ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಕ್ವಾರಿಗಳಿಗೂ ಆ ಒಂದು ವಿಚಾರಣೆಗಳು ನಿಮ್ದು ಏನಾದ್ರು ಇತ್ತು ಅಂತಂದರೆ ಆ ಒಂದು ಪ್ರಶ್ನೆಗಳಿಗೆಲ್ಲ ಇವರು ಆನ್ಸರ್ ಕೊಡ್ತಾ ಹೋಗ್ತಾರೆ. ನಿಮಗೆ ಶಾರ್ಟ್ ಲಿಸ್ಟ್ ಮಾಡಿದ್ಮೇಲೆ ಶಾರ್ಟ್ ಲಿಸ್ಟಲ್ಲಿ ಬರುವಂಥ ಆ ಲೇಟೆಸ್ಟ್ ಅಪ್ಡೇಟ್ಗಳೇನಿರುತ್ತೆ ಆ ಒಂದು ಲೇಟೆಸ್ಟ್ ಅಪ್ಡೇಟ್ ಇಲ್ಲಿ ನೋಡ್ಕೋಬೋದು ನೀವು. ಆ ಒಂದು BESCOM ಅಡ್ಮಿನಿಸ್ಟ್ರೇಟಿವ್ ಮತ್ತು ಹ್ಯೂಮನ್ ರಿಸೋರ್ಸ್ ಟ್ರೈನಿಂಗ್ ಅಂತ ಏನಿದೆ ಆ ಒಂದು ಪೇಜಲ್ಲಿ ನಿಮಗೆ ಯಾರ್ಯಾರು ಶಾರ್ಟ್ ಲಿಸ್ಟ್ ಆಗಿರ್ತಾರೋ ಆ ಶಾರ್ಟ್ ಲಿಸ್ಟ್ ಆಗಿರುವಂಥ ಲಿಸ್ಟ್ ಎಲ್ಲ ನಿಮಗೆ ಕೊಡ್ತಾ ಹೋಗ್ತಾರೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಈ ಒಂದು ಅಪ್ರೆಂಟಿಸ್ಶಿಪ್ ಸಂಬಂಧಪಟ್ಟಂಥ ಮಾಹಿತಿ ಆಗಿರುತ್ತೆ. ಮತ್ತು ನಿಮಗೆ ಒಂದಷ್ಟು ಸೂಚನೆಗಳನ್ನ ಕೊಡ್ತಾ ಹೋಗಿದ್ದಾರೆ, ನೋಡ್ಕೋಬೋದು, ಓದ್ಕೋಬೋದು ನೀವು ಪೂರ್ತಿಯಾಗಿ. ಒಂದು ಅಭ್ಯರ್ಥಿಗಳು ಕನ್ನಡ ಭಾಷೆಯಲ್ಲಿ ಓದೋಕ್ಕೆ ಬರೆಯೋಕ್ಕೆ ಒಂದು ಜ್ಞಾನ ಇರಬೇಕು. ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಪ್ರಯಾಣ ಭತ್ಯೆ ಆಗಲಿ ಇವ್ರು ಯಾರೂ ಕೊಡೋದಿಲ್ಲ. ನಿಮಗೆ ಊಟದ ವ್ಯವಸ್ಥೆ ಆಗಲಿ, ವಸತಿ ವ್ಯವಸ್ಥೆ ಆಗಲಿ ಇವ್ರು ಯಾವುದೇ ಯಾವುದೇ ರೀತಿಯಾಗೂ ನಿಮಗೆ ಕೊಡೋದಿಲ್ಲ. ಇದೆಲ್ಲ ಸ್ವತಃ ನಿಮ್ಮ ಸ್ವಂತ ದುಡ್ಡಲ್ಲೇ ನೀವು ಮಾಡ್ಕೋಬೇಕಾಗಿರುತ್ತೆ. ಈ ರೀತಿ ಹಲವಾರು ಒಂದು ವಿಚಾರಗಳು, ಮಾಹಿತಿಗಳು ನಿಮಗೆ ಇಲ್ಲಿ ಸಾಮಾನ್ಯ ಸೂಚನೆಗಳು ನೀಡಿದ್ದಾರೆ. ಇದನ್ನೆಲ್ಲ ನೀವು ನೋಡ್ಕೋಬೋದು. ನೋಡಿಕೊಂಡು ಈ ಒಂದು ಅಪ್ರೆಂಟಿಸ್ಶಿಪ್ಗೆ ಒಂದು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಇನ್ನೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ.
ಈ ವಿಡಿಯೋನ ಸಾಧ್ಯ ಆದರೆ ಸಬ್ಸ್ಕ್ರೈಬ್ ಆಗಿಲ್ಲ.
ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ನಿಮಗೆ ಮೊದಲೇ ಬರುತ್ತೆ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.